ಬತ್ತೋಗಿದೆ. ಅದು ಬಿಟ್ಟರೆ ಕಾವೇರಿ ನೀರು ಸಮರ್ಪಕ ಆಗ್ತಾ ಇದೆ. ಬೇರೆ ಕಡೆ ಬರಗಾಲ ಇದು ಕೂಡ ಎಲ್ಲ ಜಿಲ್ಲಾ ಅಧಿಕಾರಿಗಳಿಗೆ ಹಣ ಇಟ್ಟಿದ್ದೇವೆ. ಕುಡಿಯೋ ನೀರಿನ ವ್ಯವಸ್ಥೆಗೆ ಅವರ ಹತ್ರ ಎಲ್ಲ ರಿಪೋರ್ಟ್ ಇದೆ. ಚೀಫ್ ಮಿನಿಸ್ಟರ್ ಕೂಡ ಮೀಟಿಂಗ್ ತೆಗೆದುಕೊಂಡಿದ್ದಾರೆ, R D P R minister meeting ತೊಗೊಂಡಿದ್ದಾರೆ, urban development meeting ತೊಗೊಂಡಿದ್ದಾರೆ. So ಎಲ್ಲನೂ ಕೂಡ ನೀರಿಗೆ ಭಾವನೆಗೆ ತೊಂದರೆ ಆಗಬಾರ್ದು ಅನ್ನೋ ದೃಷ್ಟಿಯಿಂದ ನಾವು ಜಾಗ್ರತೆ ವಹಿಸಿದ್ದೇವೆ. ಈ ವರ್ಷದಿಂದ, ಈ ತಿಂಗಳಿಂದ ಒಂದು ಎರಡು ತಿಂಗಳು ಸ್ವಲ್ಪ ಸಮಸ್ಯೆ ಬರ್ಬೋದು ಅನ್ನೋದನ್ನು ಎಲ್ಲೆಲ್ಲಿಂದ ನೀರನ್ನು ಒದಗಿಸ್ಕೊಡ್ಬೇಕು, ಟ್ಯಾಂಕರ್ಸ್ ಕೊಡಬೇಕು, ಆಲ್ಟರ್ನೇಟಿವ್ ಏನು ವ್ಯವಸ್ಥೆ ಮಾಡಬೇಕು ಅಂತೇಳಿ ಅದು ಕೂಡ ಮಾಡಿದ್ದೇವೆ. ಇನ್ನೊಂದು ಬಹಳ ಮಹತ್ವವಾದಂಥ ತೀರ್ಮಾನ ನಮ್ಮ ಕಳೆದ ಅಸೆಂಬ್ಲಿಯಲ್ಲಿ ನಾವು ತೆಗೆದುಕೊಂಡು ಏನಪ್ಪ ಅಂದರೆ, ನಮಗೆ ಗ್ರಾಮೀಣ ಪ್ರದೇಶದಲ್ಲಿರುವಂಥ ದೇವಸ್ಥಾನಗಳ ಬಗ್ಗೆ, ಹಳ್ಳಿಲಿ ಮಾರಮ್ಮ, ಬಸವಣ್ಣ, ಸಣ್ಣ ಸಣ್ಣ ದೇವಸ್ಥಾನಗಳು ಅವನ್ನ ಅಭಿವೃದ್ಧಿ ಮಾಡಬೇಕು. ಸೊ ಭಾಳ ಜನ ಅರ್ಚಕರು ಇದ್ದಾರೆ, ಹಳ್ಳಿ ಅರ್ಚಕರು ಇದ್ದಾರೆ, ಅವ್ರಿಗೆ ಶಕ್ತಿ ತುಂಬಬೇಕು. ಅದಕ್ಕೆ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ದೊಡ್ಡ ದೊಡ್ಡ ದೇವಸ್ಥಾನಗಳಲ್ಲಿ ಸರ್ಕಾರ ದೇವಸ್ಥಾನಗಳಲ್ಲಿ ಟೆನ್ ಪರ್ಸೆಂಟ್ ಹಣನ ಅದರಿಂದ ತೆಗೆದು ಅರ್ಚಕರಿಗೆ ಮತ್ತು ಆ ಚಿಕ್ಕ ಚಿಕ್ಕ ದೇವಸ್ಥಾನಗಳ ಅಭಿವೃದ್ಧಿ ಮಾಡಲಿಕ್ಕೆ ಒಂದು ಕಾನೂನನ್ನು ತೆಗೆದುಕೊಂಡು ಬಂದರು. ಆದರೆ ನಮಗೆ ಶಾಕ್ ಏನಪ್ಪ ಅಂದರೆ, ಇದು ಜನರಿಗೆ, ಬಡವರಿಗೆ, ಬಡ ದೇವಸ್ಥಾನಗಳಿಗೆ, ಹಳ್ಳಿರೋ ದೇವಸ್ಥಾನಗಳಿಗೆ, ಗ್ರಾಮೀಣ ದೇವಸ್ಥಾನಕ್ಕೆ ಅಭಿವೃದ್ಧಿ ಮಾಡಬೇಕು ಅಂತೇಳಿ, ಅದು ಎಲ್ಲಿ ಒಂದು ಕೋಟಿಗಿನ್ನ ಎಷ್ಟು ಜಾಸ್ತಿ ಆದಾಯ ಇರೋ ಕಡೆ ದೇವಸ್ಥಾನಗಳಿಗೆ ಕೊಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ರೆ, ಅದನ್ನ ಬಿ ಜೆ ಪಿಯವರು ಜನತಾದಳದವರು ಸೇರಿ ಧಿಕ್ಕರಿಸಿ ಆ ಅಪ್ಪರ್ ಹೌಸಲ್ಲಿ ಬಿಲ್ನ ಫೇಲ್ ಮಾಡುವಂಥ ಕೆಲಸನ ಐತಿಹಾಸಿಕವಾದಂಥ ಒಂದು ತೀರ್ಮಾನವನ್ನ ದೇವರ ವಿರುದ್ಧ, ಧರ್ಮದ ವಿರುದ್ಧ, ಅರ್ಚಕರ ವಿರುದ್ಧ ಮಾಡಿದಂಥ ತೀರ್ಮಾನ ಇದೆಯಲ್ಲ, ಇದು ಖಂಡನೀಯ. ನಮಗೆ ಜೂನ್ಗೆ ಲೋಕ ಅಪ್ಪರ್ ಹೌಸಲ್ಲಿ ಮೆಜಾರಿಟಿ ಬರ್ತದೆ. ನಾವು ಗ್ರಾಮೀಣ ಪ್ರದೇಶದ ಮಾರಮ್ಮ, ಬಸವಮ್ಮ, ಕೆಂಕೇರಮ್ಮ, ಇನ್ನೊಂದು ಏನೇ ಏನೇ ಹಳ್ಳಿಗಳಲ್ಲಿರುವಂಥ ದೇವರು, ಎಲ್ಲ ಜಾತಿಯ ದೇವರುಗಳು, ಎಲ್ಲ ಅದು ವಿಶೇಷವಾಗಿ ಹಿಂದುಳಿದ ವರ್ಗದ ದೇವರುಗಳು ಹೇಗೇನೇನು ನಾವು ಪೂಜೆ ಮಾಡ್ತೀವಿ, ಗ್ರಾಮ ದೇವತೆಗಳು ಪೂಜೆ ಮಾಡ್ತೀವಿ. ಅದನ್ನೆಲ್ಲ ಹಿಂದೆ ಬಂಗಾರಪ್ಪನ ಕಾಲದಲ್ಲಿ ಆರಾಧನಾ ಅಂತ ಇಂಥ ಸಣ್ಣ ಸಣ್ಣ ದೇವಸ್ಥಾನಕ್ಕೆ, ಗುಡಿ ಗುಂಡಾರಗಳಿಗೆ ಸುಣ್ಣ ಬಣ್ಣ ಹೊಡೆಯೋಕ್ಕೆ ಒಂದು ಹತ್ತು ಸಾವಿರ ರೂಪಾಯಿ ಅಂತ ಪ್ರಾರಂಭ ಮಾಡಿದ್ರು, ಸಮಿತಿಗಳು ಮಾಡಿದ್ರು. ಅದಕ್ಕೆ ಇವತ್ತು ವಿರೋಧ ಮಾಡಿದ್ದು ನಿಜವಾಗಲೂ ಖಂಡನೀಯ. ಇದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೇನೆ.
ಡಾಕ್ಟರ್ ಮಂಜುನಾಥ್ ಬಗ್ಗೆನೂ ಗೌರವ ಇದೆ, ದೇವೇಗೌಡರ ಬಗ್ಗೆನೂ ಗೌರವ ಇದೆ, ಕುಮಾರಸ್ವಾಮಿ ಬಗ್ಗೆನೂ ಗೌರವ ಇದೆ. ಈಗ ದೇವೇಗೌಡರ ಮೇಲೂ ನಿಂತಿದ್ದೀವಿ ಎಲೆಕ್ಷನ್ಗೆ, ಕುಮಾರಸ್ವಾಮಿ ಮೇಲೂ ನಿಂತ್ಕೊಂಡು ಗೆದ್ದಿದ್ದೀನಿ, ದೇವೇಗೌಡರ ಮೇಲೆ ಒಂದು ಹೆಣ್ಮಗಳು ನಿಲ್ಲಿಸಿದ್ದೀನಿ. ಆ ಅವರ ಧರ್ಮಪತ್ನಿ ಅನಿತಾ ಕುಮಾರಸ್ವಾಮಿ ಮೇಲೂ ಕುಮಾರಸ್ವಾಮಿ ನಿಂತಿದ್ದಾರೆ. ಇಬ್ರು ದಳ ಬಿಜೆಪಿ ಒಟ್ಟಿಗೆ ನಿಂತಿದ್ರು ಹಿಂದೆ. ಮಂಜುನಾಥ್ ಪಾಪ ನಾವೇ ಇವರೆಲ್ಲ ಹೇಳಿ ನಾವೇ ಇರ್ಲಿ ಅಂತ ಹೇಳಿ ಪಾಪ ನಾವೇ ಅವ್ರಿಗೆ ಎಕ್ಸ್ಟೆಂಡ್ ಮಾಡ್ಕೊಂಡು ಬರ್ತಾನೆ ಇದ್ವು ಎರಡು ಮೂರು ಎಕ್ಸ್ಟೆನ್ಷನ್. ನಮ್ಗೇನು ಬೇಜಾರಿಲ್ಲ, ಯಾರಾದ್ರೂ ನಾವು ನೀತಿ ಮೇಲೆ ಮಾಡ್ತೀವಿ. ಇದು ಹಳ್ಳಿ ಎಲೆಕ್ಷನ್ ಇದು. D K Suresh is not a parliament member, is a panchayat member also. ಜನರ ಮಧ್ಯೆ ನಿಂತ್ಕೊಂಡು ಸ್ಪಂದಿಸ್ಕೊಂಡು ಬೆಳಗ್ಗೆ ಸಾಯಂಕಾಲ ಇದ್ಕೊಂಡು ಪಾರ್ಲಿಮೆಂಟ್ ಮೆಂಬರ್ಗಿರಿ ಕೆಲಸ ಮಾಡ್ಕೊಂಡಿದ್ದಾರೆ. ಪಂಚಾಯತ್ ಮೆಂಬರ್ ಮಾಡೋ ಕೆಲಸ ಒಬ್ಬ ಎಂ ಪಿ ಮಾಡ್ಕೊಂಡಿರ್ತಾರೆ.
ಸರಿ.
ಸೊ ಅದರಿಂದ ಯಾರು ನಿಂತರು ನಮಗೇನು ಭಾಳ ಸಮ್ಮತ, ನಮಗೇನು ಬೇಜಾರಿಲ್ಲ. ಕುಮಾರಸ್ವಾಮಿ ಸ್ಟೇಟ್ಮೆಂಟ್ ಮಾಡೋರು ನನ್ನ ಸಿಸ್ಟರ್ ಅಳ್ತಾ ಇದ್ವು ಅಂತ. ಏನು ನನಗೇನು ಪಾಪ ಅವ್ರ ಫ್ಯಾಮಿಲಿ ವಿಚಾರದಲ್ಲಿ ನಾವು ಯಾರು ಬೇಕಾದ್ರೂ ಅವ್ರ ಫ್ಯಾಮಿಲಿಯಿಂದ ನಿಲ್ಲಿಸ್ತೀವಿ. ಮಗನ ಎಲೆಕ್ಷನ್ ನೋಡಿದ್ದೀವಿ, ತಾತನ ಎಲೆಕ್ಷನ್ ನೋಡಿದ್ದೀವಿ.
ಸರ್, ಈಗ ಸದಾನಂದ
ನಾನು ಕ್ಯಾಬಿನೆಟಲ್ಲಿ ಕೂತ್ಕೊಂಡು ನಾವು ಮಾತಾಡಿದ್ವಿ. ಕೋಡ್ ಆಫ್ ಕಂಡಕ್ಟ್ ಬರ್ತಾ ಇದೆ, ನಾವು ಡಿವೈಡ್ ಮಾಡ್ಕೊಂಡಿದ್ದೀವಿ. ಈಗ ಮೊದಲು ನಾನು ಆ ಕಡೆ ಮಾಡ್ತಿದ್ದೆ, ಅವ್ರು ಈ ಕಡೆ ಮಾಡ್ತಿದ್ದೆ. ಇವತ್ತು ಇಲ್ಲಿಗೆ ನಾನು ಬಂದಿದ್ದೀನಿ. ನಿನ್ನೆ ಅವರು ಚಾಮರಾಜನಗರ ಹೋಗಿದ್ರು, ಮಂಡ್ಯ ಮಾಡಿದೆ ಜೊತೆಲಿ, ದೊಡ್ಡಬಳ್ಳಾಪುರ ಮಾಡಿದೆ, ಹೊಸಕೋಟೆ ಮಾಡಿದೆ, ಎಲ್ಲ ಕಡೆ ಮಾಡ್ಕೊಂಡು ಬಂದಿದ್ದೀನಿ. ಈಗ ನಾಳೆ ರಾಯಚೂರಿಗೆ ಅವ್ರು ಬರ್ತಾರೆ. Is not coming to Raichur, ನಾನು ಹೋಗ್ತಾ ಇದ್ದೀನಿ ರಾಯಚೂರು. ಕ್ಯಾಬಿನೆಟ್ ಮೀಟಿಂಗ್ ಇದೆ ನಾಳೆ, ಲಾಸ್ಟ್ ಮೀಟಿಂಗ್ ಕ್ಯಾಬಿನೆಟ್. ಇವತ್ತು ಅವರು ಮಂಗಳೂರಿಗೆ ಹೋಗಿದ್ದಾರೆ, ಉಡುಪಿ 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 ಮುಗಿಸಿ ಕೋಲಾರ್ಗೆ ಹೋಗ್ತಾ ಇದ್ದಾರೆ. ಉಡುಪಿಯಿಂದ ಕ್ಯಾಬಿನೆಟ್ ಹೋಗ್ತಾ ಇದ್ದಾರೆ. ಸೊ ನಾವು ಎಲ್ಲ ಕಡೆ ಕವರ್ ಮಾಡಬೇಕು, ರಾಜ್ಯದ ಉದ್ದಗಲೂ ಕೂಡ ಕವರ್ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡ್ತಿದ್ದೀವಿ. ಖರ್ಗೆ ಸಾಹೇಬರು ಅವರ ಏರಿಯಾ, ಅವರು ಇಲ್ಲಿಗೆ ಬರ್ತಾ ಇದ್ದಾರೆ. ಇದಾದ್ಮೇಲೆ ಇವ್ರು ಕರ್ಕೊಂಡು ನಾವು ಬೆಂಗಳೂರಲ್ಲಿ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ ಸಾಯಂಕಾಲ. ರಾಜೀವ್ ಗಾಂಧಿಯವರ ಪುತ್ಥಳಿಯನ್ನು, ಹೊಸ ಪುತ್ಥಳಿಯನ್ನು ಮಾಡಿಸಿದ್ವಿ. ಅವ್ರ ಹೆಸರಿನಲ್ಲಿ ಒಂದು corridor, free corridor, eight line corridor, ಅದು ಲೋಕಾರ್ಪಣೆ ಮಾಡ್ತಾ ಇದ್ದೀವಿ. ಸೊ ನಾವೆಲ್ಲ ಡಿವೈಡ್ ಮಾಡಿಕೊಂಡು ಪ್ರವಾಸವನ್ನು ನಾವು ಮಾಡ್ತೀವಿ.
ಸರ್, ಈಗ
ಕಲಬುರಗಿಯಲ್ಲಿ ಅಭ್ಯರ್ಥಿ
ಬಗ್ಗೆ ಸರ್, ಕಲಬುರಗಿ.
ನೋಡಪ್ಪ, ಬಹಳ ಜನ ಕಾಂಗ್ರೆಸ್ ಪಾರ್ಟಿಗೆ ಬರಕ್ ಸಿದ್ಧವಾಗಿದ್ದಾರೆ. ನಿನ್ನೆನೂ ಮೂರು ಜನ ಬಿಜೆಪಿ, ಒಬ್ರು ಜಯಪ್ರಕಾಶ್ ಹೆಗಡೆ ಒಬ್ಬ ಚೇರ್ಮನ್ ಮಾಡಿದ್ರು, ಅವರು ಬಂದು ಸೇರ್ಕೊಂಡ್ರು. ಸುಕುಮಾರ್ ಶೆಟ್ಟಿ ಸೇರ್ಕೊಂಡ್ರು, ಇವ್ರು ಬಂದು ಸೇರ್ಕೊಂಡ್ರು. ಬಹಳ ಜನ ಇದ್ದಾರೆ. ಸಿಟ್ಟಿಂಗ್ ಎಂ ಪಿಸು ಬಂದು ನಾನು ಕೇಳಿದ್ದಾರೆ, ನಾನು ಇಲ್ಲ ಅಂತ ನಾನು ಹೇಳೋದಿಲ್ಲ. I don't want to disclose name, including
ಎಷ್ಟು ಜನ ಸರ್?
ಅಲ್ಲ, ಸದಾನಂದ ಗೌಡ್ರ ಜೊತೆ ಮಾತಾಡಿದ
ಹೆಚ್ಚಿನ ಎಂ ಪಿ.
sitting M Ps ಮೂರು ಜನ ಬಂದು ನಾನು ಕೇಳಿದ್ದಾರೆ.
ಸತ್ಯನಾ sir?
ನಾನು ಡಿಸ್ಕ್ಲೋಸ್ ಮಾಡಲಿಕ್ಕೆ ನಾನು ತಯಾರಿಲ್ಲ, ಅವ್ರ ಹೆಸರುಗಳೆಲ್ಲ ತಿಳಿಸ್ಕೊಡ್ತಾರೆ. ನಮ್ಮ ಪಾರ್ಟಿ ಲೀಡರ್ಶಿಪ್ ಬಂದರೆ look at it, ಒಪ್ಕೊಂಡ್ರೆ
ಉತ್ತರ ಕರ್ನಾಟಕದವರ ಇಲ್ಲ ದಕ್ಷಿಣ ಭಾರತ, ದಕ್ಷಿಣ ಕರ್ನಾಟಕ?
ಅದು ಹೇಳಕ್ಕಾಗಲ್ಲ.
ಸರ್, ಈಗ ಎರಡನೇ ಲಿಸ್ಟ್ ಯಾವಾಗ ಬರುತ್ತೆ sir?
ಅಲ್ಲಲ್ಲ, ಯಾವ ಭಾಗದವರು ಅಂತ?
Second list second list second second list sir.
ಹದಿನೈದು ಡೆಲ್ಲಿಯವ್ರು ನಮ್ಮನ್ನ ಮೀಟಿಂಗ್ ಕರಿಬೇಕಷ್ಟೇ. ಎರಡು
ಹದಿನೈದು.
ಮೊನ್ನೆ ಇತ್ತು, ಸಿ ಸಿ ಕರಿಬೇಕು. ಸಿ ಸಿ ಕರೆದ ಒಂದು ಗಂಟೆಲೆ ಲಿಸ್ಟ್ ಅನೌನ್ಸ್ ಮಾಡ್ತಾರೆ.
ಬಿಜೆಪಿಗೋಸ್ಕರ ವೇಟ್ ಮಾಡ್ತಿದ್ದೀರಾ?
ಖರ್ಗೆ ಸಾಹೇಬ್ರು ಹೇಳಿಕೆ, ಸಂವಿಧಾನವನ್ನ ಬದಲಾವಣೆ ಮಾಡ್ತೀವಿ, ಅದಕ್ಕೋಸ್ಕರ ನೀವು ನಾನ್ನೂರು ಸೀಟ್ ನಮ್ಗೆ ಕೊಡಿ ಅಂತ ಇದೆಯಲ್ಲ, ಇದು ಪ್ರೈಮ್ ಮಿನಿಸ್ಟರ್ ಮೌನತೆ, ಬಿಜೆಪಿ ಸಂಸದರ ಮೌನತೆ. ಮೌನಂ ಸಮ್ಮತಿ ಅಲ್ವೇ? ಮೌನವಾಗಿದ್ರೆ ಸಮ್ಮತಿ. ವೈಯಕ್ತಿಕವಾಗಿ ಬೇಡ. ಇಲ್ಲ ಇಷ್ಟೊತ್ತಿಗೆ ನಾವಾಗಿದ್ರೆ ಪಾರ್ಟಿಯಿಂದ ಎಕ್ಸ್ಪೆಲ್ ಮಾಡ್ಬಿಡ್ತಿದ್ದೆ, ಪಾರ್ಟಿಯಿಂದಲೇ ಎಕ್ಸ್ಪೆಲ್ ಮಾಡ್ತಿದ್ದೆ. ಅಂದ್ರೆ ಅವರು ಇದನ್ನ ಪೂರ್ವಕವಾಗಿ ಏನು ಬಿಜೆಪಿ ಭಾವನೆ ಇದೆ, ಆ ಭಾವನೆನ ಅನಂತಕುಮಾರ್ ಹೆಗಡೆ ಅವ್ರ ಕೈಲಿ ಮಾತಾಡಿಸ್ತಾ ಇದ್ದಾರೆ. ಇದು ಖಂಡನೀಯ. ಇಡೀ ರಾಜ್ಯದ ಎಲ್ಲ ಕಾರ್ಯಕರ್ತರಿಗೆ, ಜನರಿಗೆ, ಎಲ್ಲರೂ ಕೂಡ ನಾವು ಕರೆಯನ್ನು ಕೊಡ್ತಾ ಇದ್ದೇವೆ. ಇದ್ರ ವಿರುದ್ಧ ಹೋರಾಟ ಮಾಡಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂತ ನಮ್ಮ ಸಂವಿಧಾನವನ್ನು ನಾವು ರಕ್ಷಣೆ ಮಾಡಿಕೊಳ್ಬೇಕು. ಹಿಂದೆ ಪ್ರೈಮ್ ಮಿನಿಸ್ಟ್ರು ಏನ್ ಭಾಷಣ ಮಾಡಿದ್ದಾರೆ ಅದ್ರ ಬಗ್ಗೆ ಕೂಡ ತಾವೆಲ್ಲ ಆಲೋಚನೆಯನ್ನು ಮಾಡಬೇಕು. ಹೇಳೋದೊಂದು, ಮಾಡೋದೊಂದು. ಇದ್ರ ವಿರುದ್ಧ ಜನ ಆಕ್ರೋಶವನ್ನು ವ್ಯಕ್ತಪಡಿಸಬೇಕು ಅಂತೇಳಿ ಈ ಗುಲ್ಬರ್ಗಾದ ಈ ಒಂದು ಗಂಡು ಭೂಮಿಯಿಂದ ಮಾತಾಡಲಿಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೇನೆ. ಇವತ್ತು ಒಂದು ಸಾವಿರದ ನಾನೂರ ಅರವತ್ನಾಲ್ಕು ಕೋಟಿ ರೂಪಾಯಿ ವೆಚ್ಚದ ಕಾಮಗಾರಿಗಳನ್ನು ನಾನು, ಮಲ್ಲಿಕಾರ್ಜುನ್ ಖರ್ಗೆ ಸಾಹೇಬರು, ಶರಣಪ್ರಕಾಶ್ ಅವರು, ಪ್ರಿಯಾಂಕರವರು ಮತ್ತು ನಮ್ಮ ಅಜಯ್ ಸಿಂಗ್ರವರು ಮತ್ತು ನಮ್ಮ ದರ್ಶನಾಪುರ ಅವರು ದರ್ಶನಾಪುರ ಅಲ್ಲ ಅಲಂಪುರ್ ಪಾಟೀಲ್, ನಾವೆಲ್ಲ ಸೇರಿ ನಿಂತ್ಕೊಂಡು ಅಭಿವೃದ್ಧಿಗೆ ಈ ಭಾಗಕ್ಕೆ ಫೌಂಡೇಶನ್ ಸ್ಟೋನು ಅಡಿಪಾಯವನ್ನು ಮತ್ತು ಆ ಕೆಲವು ಮುಗಿದಿವೆ, ಅದನ್ನು ಕೂಡ ಇವತ್ತು ಸಮರ್ಪಕವಾಗಿ ಮಾಡಲಿಕ್ಕೆ ನಾವೆಲ್ಲ ಇಲ್ಲಿಗೆ ಇವತ್ತು ಬಂದಿದ್ದೇವೆ.
ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.